ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಕೃತಿಗಳು ಮತ್ತು ಆಕರ ಗ್ರಂಥಗಳ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾಕಂದರೆ ಕೆಲವೊಂದು ಎಕ್ಸಾಮ್ಗಳಲ್ಲಿ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತಲ್ವ. ಹಾಗಾಗಿ ಪ್ರಮುಖವಾಗಿರುವಂತಹ 30 ಕೃತಿಗಳು, ಅವುಗಳ ಆಕರ ಗ್ರಂಥಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಮೊದಲನೇದಾಗಿ ಪೂರ್ವದ ಹಳಗನ್ನಡ ಕಾಲಘಟ್ಟಕ್ಕೆ ಸಂಬಂಧಪಟ್ಟಿರುವಂತಹ ಶ್ರೀ ವಿಜಯ ಬರೆದಿರೋ ಕವಿರಾಜ ಮಾರ್ಗ ಕೃತಿ. ಈ ಕೃತಿಯ ಆಕರ ಗ್ರಂಥ ಯಾವುದು ಅಂದರೆ ದಂಡಿ ಬರೆದಿರುವಂತಹ ಕಾವ್ಯಾದರ್ಶ ಕೃತಿಯ ಸ್ವತಂತ್ರ ಅನುವಾದ ಈ ಕೃತಿಯಾಗಿದೆ. ಯಾವುದು? ಕವಿರಾಜ ಮಾರ್ಗ ಅನ್ನೋ ಕೃತಿ. ಇದರಲ್ಲಿ ಒಟ್ಟು 3 ಪರಿಚ್ಛೇದಗಳು ಬರ್ತವೆ. ದೋಷಾನುವರ್ಣ ನಿರ್ಣಯ, ಶಬ್ದಾಲಂಕಾರ ವರ್ಣನಿರ್ಣಯ, ಅರ್ಥಾಲಂಕಾರ ವರ್ಣನಿರ್ಣಯ ಅಂತ ಬರುತ್ತೆ. ಪ್ರತಿ ಪರಿಚ್ಛೇದದ ಕೊನೆಯಲ್ಲಿ ನೃಪತುಂಗ ದೇವಾನುಮತಮಪ್ಪ ಕವಿರಾಜ ಮಾರ್ಗದೋಳ್ ಅಂತ ಉಲ್ಲೇಖ ಆಗಿದೆ. ಈ ಮೂರು ಪರಿಚ್ಛೇದದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರೋದು ದೋಷಾನುವರ್ಣ ನಿರ್ಣಯ. ಯಾಕಂದರೆ ಈ ಒಂದು ಪರಿಚ್ಛೇದದಲ್ಲಿ, ಮೊದಲ ಪರಿಚ್ಛೇದದಲ್ಲಿ ಕಾವ್ಯದೋಷ, ಕನ್ನಡ ನಾಡಿನ ವಿಸ್ತಾರ, ಕನ್ನಡಿಗರ ವರ್ಣನೆ, ನಾಡು ನುಡಿ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಉಲ್ಲೇಖ ಆಗಿದೆ. ಹಾಗಾಗಿ ಪ್ರಶ್ನೆಗಳು ಬರ್ಬೋದು. ಕನ್ನಡ ನಾಡಿನ ವಿಸ್ತಾರದ ಬಗ್ಗೆ, ಕನ್ನಡಿಗರ ಬಗ್ಗೆ ವರ್ಣನೆ ಮಾಡಿರುವಂತಹ ಪರಿಚ್ಛೇದ ಯಾವುದು ಅಂತ ಕೇಳಿದ್ರೆ ಮೊದಲನೇ ಪರಿಚ್ಛೇದ ಆಗಿರುವಂತಹ ದೋಷಾನುವರ್ಣ ನಿರ್ಣಯ. ಇನ್ನು ಕೃತಿಯಲ್ಲಿರುವಂತಹ ಪ್ರಮುಖ ವಾಕ್ಯಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ಎಲ್ಲನೂ ಹೇಳ್ತಾ ಹೋದರೆ ಅದು ತೀರಾ ಲೆಂತಿ ವಿಡಿಯೋ ಆಗ್ಬಿಡುತ್ತಲ್ವ, ಹಾಗಾಗಿ. ಇನ್ನು ನೆಕ್ಸ್ಟ್ ಎರಡನೇ ಕೃತಿ ವಡ್ಡಾರಾಧನೆ, ಶಿವಕೋಟ್ಯಾಚಾರ್ಯ ಬರೆದಿರುವಂತಹ ವಡ್ಡಾರಾಧನೆ. ಇಲ್ಲಿ ನಂದು ಒಂದು ಅನಿಸಿಕೆನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂದರೆ, ಕೃತಿಗಳ ಜೊತೆಗೆ ಕೃತಿಕಾರರ ಹೆಸರುಗಳನ್ನು ಕೂಡ ನೆನಪಲ್ಲಿಟ್ಕೊಬೇಕಾಗುತ್ತೆ. ಇದು ತುಂಬಾ ಉಪಯುಕ್ತ. ಎಕ್ಸಾಮ್ಗಳಿಗೆ ನಾವು ಹಿಂಗೆ ಓದಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಶ್ರೀ ವಿಜಯನ ಕವಿರಾಜ ಮಾರ್ಗ, ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ, ಈ ಥರನೇ ಅಭ್ಯಾಸ ಮಾಡಬೇಕು. ಓಕೆನಾ? ಈ ಎರಡನೇ ಕೃತಿ ಇವಾಗ ಶಿವಕೋಟ್ಯಾಚಾರ್ಯರ ವಡ್ಡಾರಾಧನೆ. ಇವರು ಯಾವ ಕಾಲಘಟ್ಟಕ್ಕೆ ಬರ್ತಾರೆ? ಶಿವಕೋಟ್ಯಾಚಾರ್ಯರು ಪೂರ್ವದ ಹಳಗನ್ನಡ ಕಾಲಘಟ್ಟಕ್ಕೆ ಬರ್ತಾರೆ, ಹೌದಲ್ವಾ? ಈ ಕೃತಿ ಬರೆಯೋದಕ್ಕೆ ಆಕರ ಗ್ರಂಥ ಯಾವುದು ಅಂತಂದರೆ ಭಗವತಿ ಆರಾಧನಾ ಮೂಲಾಚಾರ ಅನ್ನೋ ಎರಡು ಕೃತಿಗಳು ಆಕರ ಗ್ರಂಥವಾಗಿ ಶಿವಕೋಟ್ಯಾಚಾರ್ಯರು ಬಳಕೆ ಮಾಡಿಕೊಂಡಿದ್ದಾರೆ. ಕನ್ನಡದಲ್ಲಿ ಸಿಕ್ಕಿರುವಂತಹ ಮೊಟ್ಟ ಮೊದಲ ಗದ್ಯ ಕೃತಿ ಅನ್ನೋ ಹೆಗ್ಗಳಿಕೆಗೆ ಈ ಕೃತಿ ಪಾತ್ರ ಆಗಿದೆ. ಒಟ್ಟು 19 ಕಥೆಗಳು ಬರ್ತವೆ. ಉಪಸರ್ಗ ಕೇವಲಿಗಳ ಕತೆ ಅಂತ ಕರೀತಾರೆ ಇದನ್ನು. ಈ ಕೃತಿ ಎಂಡಾಗೋದು ಈ ಪೇಳ್ದ 19 ಕಥೆಗಳು ಶಿವಕೋಟ್ಯಾಚಾರ್ಯರ ಪೇಳ್ದ ವಡ್ಡಾರಾಧನೆಯ ಕವಚವು ಮಂಗಳ ಮಹಾಶ್ರೀ, ಈ ಥರದಲ್ಲೇ ಎಂಡಾಗುತ್ತೆ. ನೆಕ್ಸ್ಟ್ ಮೂರನೇ ಕೃತಿ ಆದಿಪುರಾಣ, ಪಂಪನ ಆದಿಪುರಾಣ ಮತ್ತು ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ. ಈ ಕೃತಿಗಳ ಆಕರ ಗ್ರಂಥ ಯಾವುದು ಅಂತಂದರೆ ಮೊದಲನೇದಾಗಿ ಧಾರ್ಮಿಕ ಕಾವ್ಯ ಅಥವಾ ಆಗಮಿಕ ಅಥವಾ ಅಲೌಕಿಕ ಕಾವ್ಯ ಅಂತ ಕರೆಸ್ಕೊಳ್ಳೋ ಆದಿಪುರಾಣ ಸಂಸ್ಕೃತದ ಜಿನಸೇನಾಚಾರ್ಯ ಬರೆದಿರುವಂಥ ಪೂರ್ವ ಪುರಾಣದ ಪ್ರೇರಣೆಯಿಂದ ರಚನೆಯಾಗಿದೆ. ಯಾವುದು? ಆದಿಪುರಾಣ ಅನ್ನೋ ಕೃತಿ. 16 ಆಶ್ವಾಸಗಳನ್ನು ಒಳಗೊಂಡಿರುವಂತಹ ಚಂಪು ಕಾವ್ಯ. ಹಾಗೆ ಕನ್ನಡದ ಮೊದಲ ಜೈನ ಪುರಾಣ ಅನ್ನೋ ಹೆಗ್ಗಳಿಕೆಗೆ ಇದು ಪಾತ್ರ ಆಗಿದೆ. ಆದಿ ತೀರ್ಥಂಕರಾಗಿರುವಂತಹ ಋಷಭನಾಥನ ಕಥೆಯನ್ನು ಒಳಗೊಂಡಿರುವಂತಹ ಈ ಕೃತಿಯಲ್ಲಿ ಬಹಳ ಮುಖ್ಯವಾಗಿ ಲಲಿತಾಂಗ ಸ್ವಯಂಪ್ರಭೆ, ವಜ್ರಜಂಗ ಶ್ರೀಮತಿ, ಪುರುದೇವ, ನೀಲಾಂಜನೇಯ ನೃತ್ಯ ಪ್ರಸಂಗ, ಭರತ ಬಾಹುಬಲಿ ಪ್ರಸಂಗ ಇವು ಪ್ರಮುಖವಾಗಿರುವಂತಹ ಕಥಾಂಶಗಳಾಗಿರ್ತವೆ. ಯಾವುದರಲ್ಲಿ? ಆದಿಪುರಾಣ ಅನ್ನೋ ಕೃತಿಯಲ್ಲಿ. ನೆಕ್ಸ್ಟ್ ಪಂಪನ ಎರಡನೇ ಕೃತಿ ಪಂಪ ಭಾರತ ಅನ್ನೋ ಕೃತಿ. ಇದು ಲೌಕಿಕ ಕಾವ್ಯ ಆಗಿರುತ್ತೆ. ಇದರ ಮೂಲ ಸಂಸ್ಕೃತದ ವ್ಯಾಸ ಭಾರತ. ವ್ಯಾಸ ಭಾರತವನ್ನು ಆಧಾರವಾಗಿಟ್ಕೊಂಡು ಒಟ್ಟು 16 ಆಶ್ವಾಸಗಳನ್ನು ಬರೆದಿದ್ದಾರೆ. ಕನ್ನಡದಲ್ಲಿ ಉಪಲಬ್ಧವಿರುವಂತಹ ಮಹಾಭಾರತದ ಪ್ರಥಮ ಕೃತಿ ಅನ್ನೋ ಹೆಗ್ಗಳಿಕೆಗೆ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಪಾತ್ರ ಆಗಿದೆ. ತನ್ನ ಆಶ್ರಯದಾತ ಆಗಿರುವಂತಹ ಅರಿಕೇಸರಿಯನ್ನ ಅರ್ಜುನನೊಂದಿಗೆ ಸಮೀಕರಿಸಿ ಈ ಕೃತಿಯನ್ನ ಕಟ್ಟಿದ್ದಾರೆ. ಬಹಳ ಅದ್ಭುತವಾಗಿರುವಂತಹ ಕೃತಿ. ಕೃತಿ ಓದುವಂತಹ ಎಂಥವ್ರಿಗಾದ್ರೂ ಕೂಡ ಸುಳ್ಪಡೆಯಪ್ಪದು ಕಾಣ ಮಹಾಜಿ ರಂಗದೋಳ್ ಅನ್ನೋ ವಾಕ್ಯ ಪಂಪನ ಕಾವ್ಯಶಕ್ತಿಯ ಪ್ರತೀಕ ಅನ್ನೋದು ಸುಳ್ಳಲ್ಲ ಅಂತ ತೋರಿಸುತ್ತೆ ನಮಗೆ. ಪಂಪ ಬರೆದಿರೋದು ಎರಡೇ ಕೃತಿ, ಒಂದು ಆದಿಪುರಾಣ ಮತ್ತೊಂದು ಪಂಪ ಭಾರತ. ಎರಡೂ ಚಂಪು ಕೃತಿಗಳೇ ಆಗಿರ್ತವೆ. ಒಂದು ಲೌಕಿಕ ಕಾವ್ಯ ಆದರೆ ಇನ್ನೊಂದು ಅಲೌಕಿಕ ಕಾವ್ಯ. ನೆಕ್ಸ್ಟ್ ಐದನೇ ಕೃತಿ ಶಾಂತಿ ಪುರಾಣ, ಪೊನ್ನನ ಶಾಂತಿ ಪುರಾಣ. ಈ ಕೃತಿಯ ಮೇಲೆ ಕಾಳಿದಾಸನ ನಾಟಕಗಳ ಪ್ರಭಾವ ಸಾಕಷ್ಟಿದೆ ಅಂತ ನಮಗೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಕಾಳಿದಾಸನ ರಘುವಂಶದ ಇಂದುಮತಿಯ ಸ್ವಯಂವರದ ವರ್ಣನೆ ನಾವು ಶಾಂತಿ ಪುರಾಣದಲ್ಲಿ ಕಾಣ್ತೀವಿ. ಹಾಗಾಗಿ ಕಾಳಿದಾಸನ ನಾಟಕಗಳು ಪೊನ್ನನಿಗೆ ಸಾಕಷ್ಟು ಪ್ರಭಾವ ಬೀರಿದೆ ಅಂದರೆ ತಪ್ಪಾಗೋದಿಲ್ಲ. ನೆಕ್ಸ್ಟ್ ಚಾವುಂಡರಾಯನ ಚಾವುಂಡರಾಯ ಪುರಾಣ ಅಥವಾ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅನ್ನೋ ಕೃತಿ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂದರೆ ಕವಿ ಪರಮೇಷ್ಠಿಯ ವಾಗಾರ್ಥ ಸಂಗ್ರಹ ಹಾಗೂ ಗುಣಭದ್ರನ ಮಹಾಪುರಾಣ. ಈ ಕೃತಿಯನ್ನು ಆಧಾರವಾಗಿಟ್ಕೊಂಡು ಇವರು ಈ ಕೃತಿಯನ್ನು ಬರೆದಿದ್ದಾರೆ, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ ಅನ್ನೋ ಕೃತಿ. ಈ ಪುರಾಣದಲ್ಲಿ ಒಟ್ಟು 63 ಜನ ಶಲಾಕ ಪುರುಷರ ಕಥೆಗಳನ್ನು ಒಳಗೊಂಡಿದೆ. ಯಾರವರು 63 ಜನ ಶಲಾಕ ಪುರುಷರು ಅಂದರೆ 24 ಜನ ತೀರ್ಥಂಕರರು, 12 ಜನ ಚಕ್ರವರ್ತಿಗಳು, 9 ಜನ ಬಲದೇವರು, 9 ಜನ ವಾಸುದೇವರು, 9 ಜನ ಪ್ರತಿವಾಸುದೇವರು. ಇವರೆಲ್ಲ ಒಟ್ಟಾಗಿ 63 ಜನ ಶಲಾಕ ಪುರುಷರಾಗ್ತಾರೆ. ಇವರುಗಳ ಕಥೆಯನ್ನು ಒಳಗೊಂಡಿರುವಂಥ ಕೃತಿಯೇ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣ. ನೋಡಿ, ಈ ಕೃತಿ ನಮಗೆ ವಡ್ಡಾರಾಧನೆ ಸಿಗೋವರೆಗೂ ಕೂಡ ಇದನ್ನೇ ಕನ್ನಡದ ಮೊದಲ ಗದ್ಯ ಕೃತಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿತ್ತು ಚಾವುಂಡರಾಯ ಪುರಾಣ. ಆದರೆ ಇದಕ್ಕೂ ಮುಂಚೆ ವಡ್ಡಾರಾಧನೆ ಕೃತಿ ರಚನೆ ಆಗಿದೆ ಅಂತ ನಮಗೆ ಸಿಕ್ತಲ್ವಾ, ಹಾಗಾಗಿ ಆ ಒಂದು ಖ್ಯಾತಿ ವಡ್ಡಾರಾಧನೆಗೆ ಸಲ್ಲುತ್ತೆ ಈಗ. ಸರಿ, ನೆಕ್ಸ್ಟು ಒಂದನೇ ನಾಗವರ್ಮ ಬರೆದಿರುವಂತಹ ಕರ್ನಾಟಕ ಕಾದಂಬರಿ. ಈ ಕೃತಿ ರಚನೆಗೆ ಪ್ರೇರಣೆಯಾಗಿರುವಂತಹ ಕೃತಿ ಯಾವುದು ಅಂತ ಅಂದರೆ ಸಂಸ್ಕೃತದ ಬಾಣಕವಿ ಬರೆದಿರುವಂತಹ ಕಾದಂಬರಿಯನ್ನು ಅನುವಾದ ಮಾಡಿದ್ದಾರೆ ಕನ್ನಡಕ್ಕೆ. ಹಾಗಾಗಿ ನಾಗವರ್ಮ ಬರೆದಿರುವಂತಹ ಕರ್ನಾಟಕ ಕಾದಂಬರಿ ಕೃತಿ ಕನ್ನಡದ ಮೊಟ್ಟ ಮೊದಲ ಅನುವಾದಿತ ಕೃತಿ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. 3 ಜನ್ಮಗಳ ಕಥೆಯನ್ನು ಒಳಗೊಂಡಿರುವಂತಹ ಈ ಕೃತಿಯಲ್ಲಿ ಪ್ರಮುಖ ಪಾತ್ರಧಾರಿ ಕಾದಂಬರಿ, ಚಂದ್ರಾಪೀಡ, ಮಹಾಶ್ವೇತೆ, ಪುಂಡರೀಕ ಇವರುಗಳ ಸುತ್ತ ಹೆಣೆದಿರುವಂತಹ ಕಾದಂಬರಿ ಈ ಕೃತಿಯಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಕೃತಿ ರನ್ನನ ಗದಾಯುದ್ಧ. ಶಕ್ತಿ ಕವಿ ಎಂದೇ ಹೆಸರಾಗಿರುವಂತಹ ರನ್ನ ಕವಿಗೆ ಗದಾಯುದ್ಧ ಕೃತಿ ಬರೆಯೋದಕ್ಕೆ ಪ್ರೇರಣೆಯಾಗಿರುವಂತಹ ಕೃತಿಗಳು ಯಾವ್ಯಾವುದು ಅಂದರೆ ಭಾಸನ ಊರುಭಂಗ, ಭಟ್ಟನಾರಾಯಣನ ವೇಣಿ ಸಂಹಾರ, ವ್ಯಾಸಭಾರತದ ಗದಾ ಸೌಪ್ತಿಕ ಪರ್ವ, ಪಂಪ ಭಾರತದ 13ನೇ ಆಶ್ವಾಸ, ಗದಾಯುದ್ಧ ಪಾಠ ಬರ್ತದಲ್ವ, ಆ ಆಶ್ವಾಸ. ಇದು ಇಷ್ಟು 4 ಕೃತಿಗಳು ಗದಾಯುದ್ಧ ರಚನೆಗೆ ಕಾರಣ ಆಗಿದೆ. ನೋಡಿ, ರನ್ನಕವಿ ಸುಮಾರು ಕೃತಿಗಳನ್ನ ಬರೆದಿದ್ದಾರೆ, ಒಂದು 4-5 ಕೃತಿಗಳನ್ನ ಬರೆದಿದ್ದಾರೆ. ಗದಾಯುದ್ಧ, ಅಜಿತನಾಥ ಪುರಾಣ, ಪರಶುರಾಮ ಚರಿತೆ, ರನ್ನಕಂದ, ಚಕ್ರೇಶ್ವರ ಚರಿತೆ, ಈ ಥರ ಬರೆದಿದ್ದಾರಲ್ವಾ. ಈ ಎಲ್ಲ ಕೃತಿಗಳಲ್ಲಿ ಗದಾಯುಧನ ಕೃತಿಯೇ ರನ್ನನ ಕೀರ್ತಿಯನ್ನು ಭೂಮಿ ಮೇಲೆ ಶಾಶ್ವತವಾಗಿ ಉಳಿಸೋದಕ್ಕೆ ಕಾರಣ ಆಗಿರೋದು. ಯಾಕೆ ಅಂತ ಅಂದರೆ ಭಾರತದ ಕಥೆಯನ್ನು ಸಿಂಹಾವಲೋಕನ ಕ್ರಮದಿಂದ ನಾಟಕೀಯ ಶೈಲಿಯಲ್ಲಿ ಹೇಳಿದ್ದಾರೆ. ಇದಕ್ಕೆ ಏನೋ ರಂಶ್ರೀ ಮುಗುಳಿಯವರು ಒಂದು ಕಡೆ ಹೇಳ್ತಾರೆ, ನಾಟಕೀಯತೆಯಲ್ಲಿ ರನ್ನನು ಪಂಪನಿಗಿಂತಲೂ ಒಂದು ಕೈ ಮೇಲು ಅಂತ ಹೇಳಿದ್ದಾರೆ. ಪಂಪಕವಿ ತನ್ನ ಆಶ್ರಯದಾತ ಆಗಿರುವಂಥ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ ಯಾವ ರೀತಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ ಅಂತ ಕೃತಿಯನ್ನು ಬರೆದ್ರು, ಅದೇ ಥರದಾಗಿ ರನ್ನ ಇವರ ಆಶ್ರಯದಾತ ಆಗಿರುವಂಥ ಚಾಲುಕ್ಯರ ಇರುವ ಬೆಡಂಗ ಅಥವಾ ಸತ್ಯಾಶ್ರಯನನ್ನ ಭೀಮನಿಗೆ ಸಮೀಕರಿಸಿ ಕೃತಿಯನ್ನು ಬರೆದ್ರು, ಗದಾಯುಧನ ಕೃತಿ. ಇಲ್ಲಿ ಭೀಮನಿಗೆ ಪಟ್ಟವನ್ನು ಕಟ್ತಾರೆ, ಅಲ್ಲಿ ಅರಿಕೇಸರಿಯಾಗಿರುವಂಥ ಅರ್ಜುನನಿಗೆ ಪಟ್ಟವನ್ನು ಕಟ್ತಾರೆ. ಒಟ್ಟಿನಲ್ಲಿ ರನ್ನಕವಿ ಭಾಸನ ಊರುಭಂಗ, ಭಟ್ಟನಾರಾಯಣನ ವೇಣಿ ಸಂಹಾರ, ವ್ಯಾಸ ಭಾರತದ ಗದಾ ಸೌಪ್ತಿಕ ಪರ್ವ, ಪಂಪ ಭಾರತದ 13ನೇ ಆಶ್ವಾಸವನ್ನು ಸಂಪೂರ್ಣವಾಗಿ ಓದಿ ಸಿಂಹಾವಲೋಕನ ಕ್ರಮದಲ್ಲಿ ಗದಾಯುದ್ಧ ಕೃತಿಯನ್ನು ರಚನೆ ಮಾಡಿದ್ದಾರೆ. ನೆಕ್ಸ್ಟ್ ದುರ್ಗಸಿಂಹನ ಪಂಚತಂತ್ರ ಕೃತಿ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂದರೆ ವಸುಭಾಗಭಟ್ಟನ ಪಂಚತಂತ್ರ ಅನ್ನೋ ಕೃತಿ. ಇದೇ ಕೃತಿಯಲ್ಲಿ ಈ ಕೃತಿ ಯಾವ ರೀತಿ ಆರಂಭ ಆಯಿತು ಅಂತ ಹೇಳ್ತಾರೆ. ನೋಡಿ, ಶಿವ ಪಾರ್ವತಿಗೆ ಹೇಳ್ತಾ ಇರುವಂಥ ಕಥೆಯನ್ನು ಕದ್ದು ಕೇಳಿಸ್ಕೊತಾರೆ ಒಬ್ಬ ಗಣಧರ. ಅವನು ಭೂಲೋಕದಲ್ಲಿ ಗುಣಾಢ್ಯನಾಗಿ ಜನಿಸ್ತಾರಂತೆ. ಆ ಗುಣಾಢ್ಯ ಪೈಶಾಚಿ ಭಾಷೆಯಲ್ಲಿ ಬೃಹತ್ ಕಥೆ ಅನ್ನೋ ಹೆಸರಿನಲ್ಲಿ ಪಂಚತಂತ್ರವನ್ನು ಬರೀತಾರೆ. ಬೃಹತ್ ಕಥೆ ಅಂತ ಗುಣಾಢ್ಯ ಬರೆಯೋದು ಪೈಶಾಚಿ ಭಾಷೆಯಲ್ಲಿ. ಈ ಬೃಹತ್ ಕಥೆಯನ್ನು ಆಧರಿಸಿ ವಸುಭಾಗ ಭಟ್ಟ ಸಂಸ್ಕೃತದಲ್ಲಿ ಪಂಚತಂತ್ರ ಅಂತ ರಚನೆ ಮಾಡ್ತಾರೆ. ಸಂಸ್ಕೃತದಲ್ಲಿ ವಸುಭಾಗ ಭಟ್ಟ ಬರೆದಿರುವಂಥ ಪಂಚತಂತ್ರವನ್ನು ಆಧಾರವಾಗಿ ಇಟ್ಕೊಂಡು ದುರ್ಗಸಿಂಹ ಕನ್ನಡದಲ್ಲಿ ಪಂಚತಂತ್ರ ಅನ್ನೋ ಕೃತಿಯನ್ನು ಬರೀತಾರೆ. ಗೊತ್ತಾಯ್ತಾ? ಹಿಂದಿನ ವಿಡಿಯೋಗಳಲ್ಲಿ ನಾನು ಪಂಚತಂತ್ರದ ಕೃತಿಗಳ ಕಥೆಯನ್ನೇ ಹೇಳ್ತಾ ಇದ್ದೀನಿ, ಒಂದ್ಸಲ ಕೇಳಿ ಆಯಿತಾ. ಏನು ಈ ಕೃತಿಯ ಮುಖ್ಯಾಂಶ ಇದೆ ಅಂತ ಅಂದರೆ, ಪಂಚತಂತ್ರದ ತಿರುಳು ಅರ್ಥಶಾಸ್ತ್ರವನ್ನು ಒಳಗೊಂಡಿದೆ, ಕನ್ನಡದಲ್ಲಿ ಹೊಸತಾಗಿ ರಚಿಸುವೆ ಅಂತ ಹೇಳ್ಕೊಂಡಿದ್ದಾರೆ. ಯಾರು? ದುರ್ಗಸಿಂಹ. ಕನ್ನಡದಲ್ಲಿ ಹೊಸದಾಗಿ ನಾನು ಹೇಳ್ತಾ ಇದ್ದೀನಿ ಪಂಚತಂತ್ರವನ್ನು ಅಂತ ಹೇಳ್ಕೊಂಡಿದ್ದಾರೆ. ಅಮರಶಕ್ತಿ ಅನ್ನೋ ರಾಜನ ಮೂರು ದಡ್ಡ ಶಿಖಾಮಣಿ ಮಕ್ಕಳನ್ನ ಯಾವ ರೀತಿ ವಸುಭಾಗ ಭಟ್ಟ ದಾರಿಗೆ ತರ್ತಾನೆ, ವಿದ್ಯೆ ಕಲಿಯೋದ್ರಲ್ಲಿ ಆಸಕ್ತಿನೇ ಇಲ್ದಿರುವಂತಹ ಮಕ್ಕಳನ್ನ ಅವರ ದಾರಿಯಲ್ಲೇ ಹೋಗಿ ಕ್ರೀಡಾಸಕ್ತಿ ಹೊಂದಿರುವಂತಹ ಮಕ್ಕಳಿಗೆ ಕ್ರೀಡೆಯ ಮೂಲಕವೇ ಕಥಾರೂಪದಲ್ಲಿ ಅರ್ಥಶಾಸ್ತ್ರದ 5 ತಂತ್ರಗಳನ್ನು ಹೇಳ್ಕೊಡ್ತಾರಲ್ವ ವಸುಭಾಗ ಭಟ್ಟ, ಅದೇ ಕಥಾಸಾರವನ್ನು ಹೊತ್ಕೊಂಡು ದುರ್ಗಸಿಂಹ ಕನ್ನಡದಲ್ಲಿ ಹೊಸದಾಗಿ ರಚನೆ ಮಾಡಿದ್ದಾರೆ. ಅದೇ ದುರ್ಗಸಿಂಹನ ಪಂಚತಂತ್ರ ಕೃತಿ. ನೆಕ್ಸ್ಟ್ ಚಂದ್ರರಾಜನ ಮದನ ತಿಲಕ ಕೃತಿ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂದರೆ ವಾತ್ಸಾಯನ ಬರೆದಿರುವಂಥ ಕಾಮಶಾಸ್ತ್ರ ಗ್ರಂಥ. ಅಪೂರ್ಣವಾಗಿ ಲಭ್ಯವಾಗಿರುವಂಥ ಕೃತಿಯಾದರೂ ಕೂಡ ಇದು ಹಳಗನ್ನಡದ ಅತ್ಯಂತ ಪ್ರಮುಖವಾಗಿರುವಂಥ ಪ್ರಾಚೀನ ಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ ಕಾಮಶಾಸ್ತ್ರ ಗ್ರಂಥ.
ಮುಖ್ಯವಾಗಿ ಇಲ್ಲಿ ಸ್ತ್ರೀಯರ ಕುರಿತೇ ಹೇಳಿರುವಂಥ ಕೃತಿಯಾಗಿದೆ. ಸ್ತ್ರೀಯರ ಗುಣದೋಷಗಳ ಬಗ್ಗೆ ವರ್ಣನೆಯನ್ನು ಮಾಡಿದರೆ ಯಾವ ರೀತಿ ಸ್ತ್ರೀಯರಿರ್ತಾರೆ, ಅವ್ರ ಗುಣದೋಷಗಳೆಂಥದ್ದು, ಎಂತೆಂಥ ಸ್ತ್ರೀಯರಿರ್ತಾರೆ, ಉತ್ತಮ ಸ್ತ್ರೀ ಹಾಗೆ ದುಷ್ಟ ಸ್ತ್ರೀಯ ಗುಣಲಕ್ಷಣಗಳೆಂಥದ್ದು, ಅವರ ಸೌಂದರ್ಯದ ವರ್ಣನೆಯನ್ನು ಮಾಡಿದರೆ, ಪುರುಷ ಎಂತಹ ಸ್ತ್ರೀಯನ್ನ ಮದುವೆಯಾಗಬೇಕು, ಎಂತಹ ಸ್ತ್ರೀಯನ್ನ ತ್ಯಜಿಸಬೇಕು, ಒಟ್ಟಾರೆಯಾಗಿ ಗಂಡು ಹೆಣ್ಣಿನ ನಡುವಿನ ನಿಕಟವಾಗಿರುವಂತಹ ಸಂಬಂಧಗಳ ಬಗ್ಗೆ ಈ ಕೃತಿ ಹೇಳ್ತದೆ. ಈ ಕೃತಿಯ ಬಗ್ಗೆನೂ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಒಂದ್ಸಲ ಹೋಗಿ ನೋಡಿ, ಓಕೆನಾ? ಈಗ ನೆಕ್ಸ್ಟು ಶಾಂತಿನಾಥ ಬರೆದಿರುವಂತಹ ಸುಕುಮಾರ ಚರಿತ. ಈ ಕೃತಿಗೆ ಆಕರ ಗ್ರಂಥ ಯಾವುದು ಅಂತ ಅಂದರೆ ವಡ್ಡಾರಾಧನೆಯ ಒಂದನೇ ಕಥೆಯಾಗಿರುವಂತಹ ಸುಕುಮಾರ ಸ್ವಾಮಿಯ ಕಥೆ ಇದೆಯಲ್ವಾ, ಅದೇ ಕೃತಿಯನ್ನು ಆಧಾರವಾಗಿ ಇಟ್ಕೊಂಡು ಶಾಂತಿನಾಥ ಈ ಕೃತಿಯನ್ನು ಬರೆದಿದ್ದಾರೆ. ನೆಕ್ಸ್ಟ್ ಶ್ರೀಧರಾಚಾರ್ಯ ಬರೆದಿರುವಂತಹ ಜಾತಕ ತಿಲಕ ಕೃತಿ. ಈ ಕೃತಿಗೆ ಆಕರ ಸಂಸ್ಕೃತದ ವರಹಮಿಹಿರ ಬರೆದಿರುವಂತಹ ಬೃಹತ್ ಜಾತಕ ಮತ್ತು ಲಘು ಜಾತಕ, ಹಾಗೆ ಕಲ್ಯಾಣ ವರ್ಮ ಬರೆದಿರುವಂತಹ ಸಾರಾವಳಿ. ಈ ಎರಡೂ ಕೃತಿಗಳು ಜಾತಕ ತಿಲಕ ಕೃತಿಗೆ ಪ್ರೇರಣೆಯಾಗಿದೆ. ಈ ಕೃತಿ ಬಗ್ಗೆ ಚಿಕ್ಕದಾಗಿ ಹೇಳಬೇಕು ಅಂತ ಅಂದರೆ ನೋಡಿ, ಮನುಷ್ಯನ ಜೀವಿತ ಕಾಲದಲ್ಲಿ ಜನನ ಕಾಲದ ಗ್ರಹ ಸನ್ನಿವೇಶಗಳಿಂದ ಹಿಡಿದು ಪೂರ್ವಜನ್ಮದ ಕರ್ಮಾನುಗುಣವಾಗಿ ಸಂಭವಿಸುವಂತಹ ಶುಭಾನುಶುಭ ಫಲಗಳು, ಹಾಗೆ ಗ್ರಹದೋಷ ಫಲಗಳು, ಇದೆಲ್ಲವನ್ನು ತಿಳಿಸುವಂತಹ ಜ್ಯೋತಿಷ್ಯ ಶಾಸ್ತ್ರ ಗ್ರಂಥವೇ ಜಾತಕ ತಿಲಕ ಗ್ರಂಥ. ನೆಕ್ಸ್ಟ್ ಮಲ್ಲಿನಾಥ ಪುರಾಣ, ನಾಗಚಂದ್ರ ಬರೆದಿರುವಂತಹ ಮಲ್ಲಿನಾಥ ಪುರಾಣ. ಈ ಕೃತಿಗೆ ಆಕಾರ ಗ್ರಂಥ ಗುಣಭದ್ರನ ಉತ್ತರ ಪುರಾಣದ 19ನೇ ತೀರ್ಥಂಕರರ ಚಿಕ್ಕ ಕಥೆಯನ್ನು ಒಳಗೊಂಡಿರುವಂತಹ ಕೃತಿ ಮಲ್ಲಿನಾಥ ಪುರಾಣ ಆಗಿದೆ. ನಾಗಚಂದ್ರ ಇನ್ನೊಂದು ಕೃತಿಯನ್ನು ಬರೀತಾರೆ, ಪಂಪರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ. ಈ ಕೃತಿಯ ಆಕಾರ ಗ್ರಂಥ ಯಾವುದು? ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಾ?